ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದ 5ನೆಯ ಸರ್ಗಕ್ಕೆ ಸ್ವಾಗತ. ಮಹರ್ಷಿ ವಾಲ್ಮೀಕಿಗಳು ನಾರದರಿಂದ ಕೇಳಲ್ಪಟ್ಟು ಬ್ರಹ್ಮನಿಂದ ಪ್ರೇರಿತರಾಗಿ ರಚಿಸಿದ ಸುಂದರವಾದ 24,000 ಶ್ಲೋಕಗಳುಳ್ಳ ರಾಮಾಯಣದ ಮಹಾಕಾವ್ಯವನ್ನು ಸ್ವತಃ ಶ್ರೀರಾಮಚಂದ್ರನ ಪುತ್ರರಾದ ಸೀತಾ ಮಾತೆಯಿಂದ ಜನಿಸಿದ ಅವಳಿ ಜವಳಿ ಮಕ್ಕಳಾದ ಲವಕುಶರಿಗೆ ಹೇಳಿಕೊಟ್ಟಿರುವರು. ಆ ಲವಕುಶರು ಅದನ್ನು ಸ್ವಯಂ ಶ್ರೀರಾಮಚಂದ್ರನೇ ನಡೆಸಿದ ಅಶ್ವಮೇಧ ಯಾಗದಲ್ಲಿ ಋಷಿಗಳ ಎದುರಿಗೆ ಹಾಡಿ ಅವರನ್ನು ತೃಪ್ತಗೊಳಿಸಿ ಅಂತಿಮವಾಗಿ ಭರತನಿಂದ ಪ್ರೇರೇಪಿಸಲ್ಪಟ್ಟು ಶ್ರೀರಾಮಚಂದ್ರನ ಆಸ್ಥಾನದಲ್ಲಿ ಶ್ರೀರಾಮಚಂದ್ರನ ಎದುರಿನಲ್ಲೇ ಅದನ್ನು ಹಾಡುತ್ತಿರುವರು. ಬನ್ನಿ, ಈ ಅಧ್ಯಾಯದಲ್ಲಿ ಅವರು ಆರಂಭಿಸುವ ಆ ರಾಮಾಯಣದ ಗಾನವು ಅಯೋಧ್ಯಾಪುರಿಯ ವರ್ಣನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಮನು ಪ್ರಜಾಪತಿ ಮೊದಲುಗೊಂಡು ಯಾವ ರಾಜಸಂತತಿಯವರು ಭಾಗ್ಯ ಸಮೃದ್ಧವಾದ ಈ ಸಮಸ್ತ ಭೂಮಂಡಲವನ್ನು ತಮ್ಮ ಭುಜಬಲದಿಂದ ವಶಪಡಿಸಿಕೊಂಡು ಏಕಾಧಿಪತ್ಯದಿಂದ ಆಳುತ್ತಿದ್ದರು. ಯಾವ ಸಂತತಿಯಲ್ಲಿ ಹುಟ್ಟಿದ ಸಗರ ಚಕ್ರವರ್ತಿಯು ತನ್ನ 60,000 ಮಕ್ಕಳೊಡಗೂಡಿ ಜೈತ್ರಯಾತ್ರೆ ಮಾಡುತ್ತಿದ್ದು ಮಹಾಸಾಗರಗಳನ್ನು ನಿರ್ಮಿಸಿ ಪ್ರಸಿದ್ಧನಾದನು. ಅಂತಹ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ಶ್ರೀರಾಮನ ಚರಿತ್ರವಾದ ರಾಮಾಯಣವನ್ನು ಅಮೂಲಾಗ್ರವಾಗಿ ವರ್ಣಿಸುವೆನು. ಧರ್ಮಾರ್ಥ ಕಾಮಗಳೆಂಬ ಪುರುಷಾರ್ಥಗಳನ್ನು ಕೊಡತಕ್ಕ ಈ ಮಹಾಕಾವ್ಯವನ್ನು ಎಲ್ಲರೂ ನಿರ್ಮತ್ಸರರಾಗಿ ಕೇಳಬೇಕು. ಸರಯೂ ನದಿ ತೀರದಲ್ಲಿ ನಿತ್ಯ ಸಂತೋಷಿಗಳಾದ ಅನೇಕ ಜನಗಳಿಂದ ತುಂಬಿ ಧನ ಧಾನ್ಯ ಸಮೃದ್ಧಿಗಳಿಂದ ಕೂಡಿದ ವಿಸ್ತಾರವಾದ ಕೋಸಲವೆಂಬ ದೇಶವೊಂದುಂಟು. ಅದರಲ್ಲಿ ಲೋಕಪ್ರಸಿದ್ಧವಾದ ಅಯೋಧ್ಯೆ ಎಂಬ ಪಟ್ಟಣವಿರುವುದು. ಇದನ್ನು ಮೊದಲು ಮನುಚಕ್ರವರ್ತಿಯು ತನ್ನ ಮನಸ್ಸಿನಿಂದ ನಿರ್ಮಿಸಿದನು. ಈ ಮಹಾಪಟ್ಟಣವು 12 ಯೋಜನಗಳ ಉದ್ದವುಳ್ಳದ್ದಾಗಿಯೂ 3 ಯೋಜನ ಅಗಲವುಳ್ಳದ್ದಾಗಿಯೂ ಭಾಗ್ಯ ಸಮೃದ್ಧವಾಗಿಯೂ ಇರುವುದು. ಇಲ್ಲಿ ವಿಸ್ತಾರವಾದ ಅನೇಕ ರಾಜಮಾರ್ಗಗಳುಂಟು. ಅವೆಲ್ಲವೂ ಯಾವಾಗಲೂ ಸಾಲು ಮರಗಳಿಂದಲೂ ಪುಷ್ಪೋಪಹಾರಗಳಿಂದಲೂ ಜಲಸೇಚನದಿಂದಲೂ ಶೋಭಿಸುವವು. ಈ ಪಟ್ಟಣದಲ್ಲಿ ದಶರಥ ಚಕ್ರವರ್ತಿಯು ವೈವಸ್ವತ ಮನುವಿನಂತೆ ಧರ್ಮದಿಂದ ಪ್ರಜಾಪಾಲನವನ್ನು ಮಾಡುತ್ತಾ ತನ್ನ ರಾಜ್ಯವನ್ನು ವಿಶೇಷವಾಗಿ ಹೆಚ್ಚಿಸಿಕೊಂಡು ಅಮರಾವತಿಯಲ್ಲಿ ದೇವೇಂದ್ರನಂತೆ ವಿಶೇಷ ವೈಭವದಿಂದ ಇರುತ್ತಿದ್ದನು. ಆ ಪುರದ ಹೊರಬಾಗಿಲುಗಳೆಲ್ಲವೂ ಎತ್ತರವಾಗಿ ಅಂದವಾದ ಮತ್ತು ಬಲವಾದ ಕಡೆಗಳಿಂದ ಕೂಡಿರುವವು.
ಅಂಗಡಿ ಬೀದಿಗಳೆಲ್ಲವೂ ಪ್ರತ್ಯೇಕ ಪ್ರತ್ಯೇಕವಾಗಿ ಸಮಸ್ತ ವಸ್ತುಗಳಿಂದಲೂ ತುಂಬಿರುವವು. ಯಂತ್ರ ಶಾಲೆಗಳು, ಆಯುಧ ಶಾಲೆಗಳು ಅಸಂಖ್ಯಾತವಾಗಿರುವವು. ಚತುರರಾದ ಶಿಲ್ಪಿಗಳು, ವಂದಿಗಳು, ಮಾಗಧರು ವಿಶೇಷವಾಗಿ ಇದರಲ್ಲಿ ತುಂಬಿರುವರು. ಎಲ್ಲಿ ನೋಡಿದರೂ ಕಾಂತಿ ಸಮೃದ್ಧವಾಗಿರುವುದು. ಎತ್ತರವಾದ ಅಟ್ಟಲೆಗಳು, ಅದರ ಮೇಲೆ ಏರಿಸಲ್ಪಟ್ಟಿರುವ ಫಿರಂಗಿಗಳು ಶತ್ರುಗಳಿಗೆ ಭಯವನ್ನುಂಟು ಮಾಡತಕ್ಕವುಗಳಾಗಿರುವವು. ಹೆಂಗಸರ ನಾಟಕ ಶಾಲೆಗಳು, ಹೂತೋಟಗಳು, ಮಾವಿನ ತೋಪುಗಳು ನೋಡುವವರಿಗೆ ಅತ್ಯಾನಂದಕರವಾಗಿರುವವು. ದೊಡ್ಡ ದೊಡ್ಡ ಗೋಪುರಗಳು, ಪ್ರಾಕಾರಗಳು, ಕೋಟೆಗಳು ಕಂಗೊಳಿಸುತ್ತಿರುವವು. ಅದು ಶತ್ರುಗಳಿಂದ ದಾಟುವುದಕ್ಕೆ ಅಸಾಧ್ಯವಾದ ಆಳವಾದ ಅಗುಳಿನಿಂದ ಸುತ್ತಲ್ಪಟ್ಟಿರುವುದು. ಆನೆಗಳು, ಕುದುರೆಗಳು, ಒಂಟೆಗಳು, ಪಶುಗಳು, ಹೇಸರ ಕತ್ತೆಗಳು ಮುಂತಾದ ಮೃಗಜಾತಿಗಳೆಲ್ಲವೂ ಅದರಲ್ಲಿ ವಿಶೇಷವಾಗಿ ತುಂಬಿರುವವು. ಕಪ್ಪವನ್ನು ಕೊಡುವುದಕ್ಕಾಗಿ ಬಂದಿರುವ ಅನೇಕ ಸಾಮಂತ ರಾಜರಿಂದಲೂ ವ್ಯಾಪಾರಕ್ಕಾಗಿ ದೇಶ ದೇಶಗಳಿಂದ ಬಂದಿರುವ ವರ್ತಕ ಸಮೂಹದಿಂದಲೂ ಆ ಪಟ್ಟಣವು ಯಾವಾಗಲೂ ನಿಬಿಡವಾಗಿರುವುದು. ರತ್ನದಿಂದ ಕೆತ್ತಲ್ಪಟ್ಟ ಅರಮನೆಗಳಿಂದಲೂ ಅನೇಕ ಕ್ರೀಡಾ ಪರ್ವತಗಳಿಂದಲೂ ಉಪ್ಪರಿಗೆಗಳಿಂದಲೂ ಕೂಡಿ ಅದು ಇಂದ್ರನ ಅಮರಾವತಿ ಪಟ್ಟಣದಂತೆಯೇ ನೇತ್ರಾನಂದಕರವಾಗಿರುವುದು. ಮತ್ತು ಅಲ್ಲಲ್ಲಿ ವಿಚಿತ್ರವಾದ ಅರಮನೆಗಳು ಪ್ರಕಾಶಿಸುತ್ತಿರುವುದರಿಂದ ನೆತ್ತದ ಹಲಗೆಯಂತೆ ಸಮನಾದ ಬೀದಿಗಳಿಂದಲೂ ಹೆಚ್ಚು ತಗ್ಗಿಲ್ಲದ ನೆಲದಿಂದಲೂ ಮನೋಹರವಾಗಿರುವುದು. ಅಲ್ಲಿನ ಸ್ತ್ರೀಯರು ಒಬ್ಬೊಬ್ಬರು ಸೌಂದರ್ಯಶಾಲಿನಿಯರಾಗಿಯೇ ಇರುವರು. ಅಲ್ಲಿ ಸಮಸ್ತ ರತ್ನಗಳು ತುಂಬಿರುವವು. ಅಲ್ಲಿನ ಮನೆಗಳೆಲ್ಲವೂ ದೇವ ವಿಮಾನಗಳಂತಿರುವವು. ಎಲ್ಲಿ ನೋಡಿದರೂ ಗೃಹಸ್ಥರ ಮನೆಗಳು ದಟ್ಟವಾಗಿ ತುಂಬಿರುವವು. ನಿರ್ಜನವಾಗಿ ವಾಸಯೋಗ್ಯವಲ್ಲದ ಸ್ಥಳವು ಸ್ವಲ್ಪ ಮಾತ್ರವೂ ಇಲ್ಲ. ಎಲ್ಲಿ ನೋಡಿದರೂ ಭತ್ತದ ಪೈರುಗಳು, ಕಬ್ಬಿನ ಗದ್ದೆಗಳು ಕಾಣುವವು. ಅಲ್ಲಿನ ನೀರು ಕಬ್ಬಿನ ರಸದಂತೆ ಬಹಳ ರುಚಿಯುಳ್ಳದ್ದಾಗಿರುವುದು. ವೀಣೆ, ವೇಣು, ಮೃದಂಗ ಮೊದಲಾದ ಮಂಗಳ ವಾದ್ಯಗಳು ಅಲ್ಲಿ ಯಾವಾಗಲೂ ಧ್ವನಿ ಮಾಡುತ್ತಿರುವವು. ಭೂಮಂಡಲದಲ್ಲೆಲ್ಲ ಎಣೆಯಿಲ್ಲದ ಸೌಂದರ್ಯದಿಂದ ಕೂಡಿ ಸ್ವರ್ಗಲೋಕದಲ್ಲಿ ಸಿದ್ಧರು ತಮ್ಮ ತಪೋ ಮಹಿಮೆಯಿಂದ ಪಡೆದ ದಿವ್ಯ ವಿಮಾನಗಳಂತೆ ಕಾಣುತ್ತಿರುವ ಉಪ್ಪರಿಗೆಗಳಿಂದ ಕಂಗೊಳಿಸುತ್ತಿರುವುದು. ರಾಜರು ಪಂಡಿತರು ಅಲ್ಲಿ ಅಸಂಖ್ಯಾತರಾಗಿರುವರು. ಅಸ್ತ್ರವಿದ್ಯೆಯಲ್ಲಿ ನಿಪುಣರಾದ ಅನೇಕ ಮಹಾರಥರು ವಾಸಿಸುತ್ತಿರುವರು. ಇವರು ಎಣೆಯಿಲ್ಲದ ಸಾಮರ್ಥ್ಯವುಳ್ಳವರಾದರೂ ಅಸಹಾಯಕರಾಗಿರುವವರನ್ನಾಗಲಿ, ಮುದುಕರನ್ನಾಗಲಿ, ಬಹಳ ಬಾಲಕರನ್ನಾಗಲಿ, ಸಂತತಿಗೆ ಒಬ್ಬನೇ ಮಗನಾಗಿ ಹುಟ್ಟಿರುವವನನ್ನಾಗಲಿ ಎದುರಿಸತಕ್ಕವರಲ್ಲ.
ಕಣ್ಣೆದುರಿಗೆ ಬಾರದೆ ಶಬ್ದವನ್ನೇ ಗುರಿ ನೋಡಿ ಹೊಡೆಯಬೇಕಾದವನನ್ನಾಗಲಿ, ಯುದ್ಧದಲ್ಲಿ ಬೆನ್ನು ಕೊಟ್ಟು ಓಡಿದವನನ್ನಾಗಲಿ ಕುರಿತು ಬಾಣವನ್ನು ಪ್ರಯೋಗಿಸುತ್ತಿರಲಿಲ್ಲ. ಸಿಂಹ, ಹುಲಿ, ಕರಡಿ ಮುಂತಾದ ಕೊಬ್ಬಿದ ಕ್ರೂರ ಮೃಗಗಳು ಕಾಡಿನಲ್ಲಿ ಹೆಚ್ಚಿ ದೇಶಕ್ಕೆ ಹಿಂಸೆಯುಂಟಾದಾಗ ಅವುಗಳನ್ನು ಶಸ್ತ್ರಗಳಿಂದಲೂ ಬಾಹುಬಲದಿಂದಲೂ ಎದುರಿಸಿ ಕೊಲ್ಲತಕ್ಕ ವೀರರು ಇಲ್ಲಿ ಅನೇಕವಾಗಿದ್ದರು. ಹೀಗೆ ಮಹಾವೀರರೇ ಅಲ್ಲದೆ ಅಹಿತಾಗ್ನಿಗಳಾಗಿಯೂ ಗುಣಶಾಲಿಗಳಾಗಿಯೂ ವೇದವೇದಾಂಗಗಳನ್ನು ಚೆನ್ನಾಗಿ ತಿಳಿದವರಾಗಿಯೂ ಅನೇಕ ಶಾಸ್ತ್ರಾರ್ಥಗಳನ್ನು ಉಪದೇಶಿಸತಕ್ಕವರಾಗಿಯೂ ಸತ್ಯಸಂಧರಾಗಿಯೂ ದಾನಶೀಲರಾಗಿಯೂ ಇರುವ ಬ್ರಾಹ್ಮಣರಿಂದಲೂ ಮಹಾಮಹಿಮೆಯುಳ್ಳ ಋಷಿಗಳಿಂದಲೂ ಕೂಡಿದ್ದ ಆ ಅಯೋಧ್ಯ ಪಟ್ಟಣವನ್ನು ದಶರಥನೆಂಬ ರಾಜನು ಧರ್ಮದಿಂದ ಪರಿಪಾಲಿಸುತ್ತಿದ್ದನು. ಇಲ್ಲಿಗೆ ಐದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.